ಆ ಸಂತೋಷ್, ಸಂತೋಷ್, ಇನ್ನು ಎಷ್ಟು ದಿನ ಅಂತ ಈ ಕಣ್ಣ ಮುಚ್ಚಾಲೆ?
ಹೇಳು ಸಂಗೀತ. ಸಂಗೀತ, ಈ ಆಟ ನಿಮಗೆ ಬೇಸರವಾಯ್ತಾನು?
ಇದು ಬೇಸರದ ಮಾತಲ್ಲ ಸಂತೋಷ್, ನನ್ನ ನಿಮ್ಮ ದಾಂಪತ್ಯದ ಮಾತು. ಅಂದ್ರೆ ಇನ್ನು ಎಷ್ಟು ದಿನ ಅಂತ ಈ ರೀತಿ ಕದ್ದು ಮುಚ್ಚಿ ಪ್ರೀತಿ ಮಾಡೋದು? ನೋಡಿ, ನಾನೊಂದು ಹೆಣ್ಣು, ಒಂದು ಚೂರು ದಾರಿ ತಪ್ಪಿದ್ರು ನನ್ನ ಬಾಳು ಸಾವಿರ ಹೋಳಾಗುತ್ತೆ. ಅದಕ್ಕೆ ಆದಷ್ಟು ಬೇಗ ನನ್ನ ಪ್ರೀತಿ ವಿಚಾರನ ನಿಮ್ಮ ಮನೆ ತಿಳಿಸಿ ನಮ್ಮ ಮದ್ವೆಗೆ.
ಸಂಗೀತ, ನೀನೆಷ್ಟು ಸುಲಭವಾಗಿ ಹೇಳ್ತೀಯ, ಆದ್ರೆ ನಮ್ಮ ಪರಿಸ್ಥಿತಿ ತುಂಬಾ ಕಷ್ಟವಾಗಿದೆ.
ಯಾಕೆ ನಮ್ಮಿಬ್ರ ಮದ್ವೆಗೆ ನಿಮ್ಮ ಮನೆಯಲ್ಲಿ ಒಪ್ಪಿಗೆ ಕೊಡೋದಿಲ್ವೇನು? ನಮ್ಮಪ್ಪನೇ ನಮ್ಮ ಮದ್ವೆಗೆ ಒಪ್ಪಿಗೆ ಕೊಟ್ಟಿರ್ಬೇಕಾದ್ರೆ ನಿಮ್ಮನೆಯವ್ರದೇನ್ರಿ ಅಭ್ಯಂತರ?
ಸಂಗೀತ, ನಿಮ್ಮ ಅಪ್ಪಗೇನೋ ತಂದೆ ಒಬ್ಬಳೇ ಮಗಳು, ಅವಳ ಮನಸ್ಸನ್ನ ನೋಯಿಸ್ಬಾರ್ದು ಅಂತ ಈ ಮದುವೆಗೆ ಒಪ್ಕೊಂಡಿದ್ದಾರೆ. ಆದ್ರೆ ನಮ್ಮ ಅಕ್ಕ ಭಾವನ್ನು ಒಪ್ಬೇಕಲ್ವಾ?
ಯಾಕೆ ನಿಮ್ಮ ಅಕ್ಕ ಭಾವನ್ಗೆ ನಿಮ್ಮ ಮೇಲೆ ಪ್ರೀತಿ ಇಲ್ವಾ?
ಸಂಗೀತ, ನಮ್ಮ ಅಕ್ಕ ಭಾವನ್ಗೆ ಅವ್ರ ಮಕ್ಳಿಗಿಂತ ಹೆಚ್ಚಿನ ಪ್ರೀತಿ ನನ್ನ ಮೇಲಿಟ್ಟಿದ್ದಾರೆ. ಆ ಪ್ರೀತಿಯೇ ಈ ನಮ್ಮ ಮದುವೆಗೆ ಅಡ್ಡಗೋಡೆಯಾಗಿ ನಿಂತಿದೆ.
ಏನು ನಿಮ್ಮ ಮಾತಂತೂ ನನ್ಗೆ ಅರ್ಥನೇ ಆಗ್ತಾ ಇಲ್ಲ.
ಸಂಗೀತ, ಇವತ್ತು ನನ್ನ ಸಂಸಾರದ ಪೂರ್ಣ ಕಥೆ ಹೇಳ್ತೀನಿ ಕೇಳು. ತಂದೆ ತಾಯಿಯನ್ನು ಕಳ್ಕೊಂಡು ತಪ್ಪಲಿಯಾಗಿ ಬೀದಿಲಿದ್ದಾಗ ಯಶಸ್ಸಿನ ಬೂನಾದಿಗೆ ಅಳಿಗಾಲಕ್ಕೆ ನಿಂತವರು ನಮ್ಮ ಅಕ್ಕ ಮತ್ತು ಈಗ ಅವ್ರ ಆಸೆ ಒಂದೇ ಸಂಗೀತ, ನಮ್ಮೆಲ್ಲರ ಮಮತೆ ಬಳ್ಳಿಯಾಗಿರೋ ಶ್ರುತಿಯನ್ನು ನನ್ನ ಕೊಟ್ಟು ಮದುವೆ ಮಾಡಿ ನಮ್ಮ ನವ ದಾಂಪತ್ಯದ ಸವಿಯನ್ನು ನೋಡೋಕೆ ಕನ್ಸ್ ಕಾಣ್ತಿದ್ದಾರೆ. ಈ ನಮ್ಮ ಪ್ರೀತಿ ವಿಷಯ ತಿಳಿದಾಗ ಅವ್ರ ಮನಸ್ಸಿಗೆ ಎಂತ ನೋವು ಉಂಟಾಗೋದು ನೀನೇ ಯೋಚನೆ ಮಾಡು.
ಹ್ಮ್ ಹಾಗಾದ್ರೆ ನೀವು ನನ್ನನ್ನ ಯಾಕೆ ಪ್ರೀತಿ ಮಾಡಿದ್ರಿ?
ಪ್ರೀತಿ ಪ್ರೇಮಕ್ಕೆ ಕಣ್ಣಿಲ್ಲ ಸಂಗೀತ. ಈ ನಿನ್ನ ಪ್ರೀತಿಯ ಪಾಸದಲ್ಲಿ, ಈ ನಿನ್ನ ಚೆಲುವಿನ ಸೌಂದರ್ಯದಲ್ಲಿ ಅವೆಲ್ಲವನ್ನೂ ಮರೆತೆ.
ನೋಡಿ ಸಂತೋಷ್, ನಿಮ್ಮ ಅಕ್ಕ ಬಾವ ನಿಮ್ನ ಓದ್ಸೋದಕ್ಕೆ ತುಂಬಾನೇ ಕಷ್ಟಪಟ್ಟಿರ್ಬೋದು ನಿಜ. ಹಾಗನ್ ಮಾತ್ರಕ್ಕೆ ಅವ್ರ ಮಗಳನ್ನೇ ಮದ್ವೆ ಆಗ್ಬೇಕು ಅಂತ ಯಾವುದೇ ರೂಲ್ಸ್ ಇಲ್ವಲ್ಲ. ಮದ್ವೆ ಏನಿದ್ರು ನಿಮ್ ಇಷ್ಟ ಬಂದಾಗ ತಾನೆ.
ಈ ಮಾತು, ಈ ಕಾರ್ಯ ಮಾತನಲ್ಲಿ ಸುಲಭ ಅಲ್ಲ ಸಂಗೀತ.
ಹಾಗಾದ್ರೆ ನೀವು ನನ್ನನ್ನ ಮರಿಬೇಕು, ಇಲ್ಲ ನಿಮ್ಮ ಅಕ್ಕ ಬಾವನ ದೂರ ಮಾಡ್ಕೋಬೇಕು. ಇದೇ ಈ ಸಮಸ್ಯೆಗಿರೋ ದಾರಿ ಅಂದ್ರೆ.
ಇಲ್ಲ ಸಂಗೀತ, ನನ್ನ ಜೀವನದ ಪ್ರಥಮ ಸ್ಫೂರ್ತಿಯಾದ ನಿನ್ನನ್ನು ಮರೆಯಲಾರೆ. ನನ್ನ ಜೀವಕ್ಕೆ ಜೀವವಾಗಿರೋ ನಮ್ಮ ಅಕ್ಕ ಭಾವನನ್ನು ದೂರ ಮಾಡಿ
ಹಾಗಾದ್ರೆ ಇನ್ನೇನ್ ಮಾಡ್ತೀರಾ?
ಹೇಗಾದ್ರೂ ಮಾಡಿ ನಮ್ಮ ಅಕ್ಕ ಭಾವನ್ನ ಈ ಮದುವೆಗೆ ಒಪ್ಪಿಸ್ತೀನಿ.
ಸರಿ, ಹಾಗಿದ್ರೆ ಊರಿಗೆ ಯಾವಾಗ ಹೋಗ್ತೀರಾ?
ಹೇಗಿದ್ರು ನಾಳೆ ದೀಪಾವಳಿ ಹಬ್ಬಕ್ಕೆ ಬರ್ತೀನಿ ಅಂತ ಕಾಗದ ಬರೆದಿದ್ದೀನಿ. ಊರ್ಗೋಗಿ ಈ ಮದುವೆಗೆ ಒಪ್ಪಂತೆ ಮಾಡ್ತೀನಿ ಸಂಗೀತ.
ಓಕೆ ಸಂತೋಷ್. ನೋಡಿ, ಮಿಂಚು ಗುಡುಗು ಜೋರಾಗಿದೆ, ಮಳೆ ಬೇರೆ ಬರೋ ರೀತಿ ಕಾಣ್ತಿದೆ, ಟೈಮ್ ಆಯ್ತು, ನಾನು ಬರ್ತೀನಿ.
ನವಿಲಂತೆ ನಿನ್ನ ನರ್ತನ, ಅದಕ್ಕೆ ತಕ್ಕಂತೆ ಯೌವನ, ಯೌವನಕ್ಕೆ ತಕ್ಕಂತೆ ಗಾಳಿಯಲ್ಲಿ ತೇಲೋಗುವ ಈ ನಿನ್ನ ಮಧುರ ಗಾನ, ಇವೆಲ್ಲಕ್ಕಿಂತಲೂ ಹೆಜ್ಜೆ ಹೆಜ್ಜೆಗೂ ರಾಗ ತಾಳಗಳೊಂದುಗೂಡಿ ಕುಣಿಯೋ ನಿನ್ನ ಅಂಕುಡೊಂಕಿನ ಭಂಗಿಗೆ ಮಳೆಯ ಹನಿ ಮಧುರ ಸಿಂಚನಂತೆ. ಬಾನವಿಲೆ, ಈ ಮುಂಗಾರಿನ ಮಿಂಚು ತೋರುವುದು ನಮ್ಮ ಸುಮಧುರ ಒಂಬೆಳಕ.
ಪ್ರೇಮ ಬಂದಿತು ಜಿಗಿದು ಕುಣಿದು ರಾಕೆಟ್ ವೇಗದಲ್ಲಿ.
ಪ್ರೇಮ ಬಂದಿತು ಜಿಗಿದು ಕುಣಿದು ರಾಕೆಟ್ ವೇಗದಲ್ಲಿ.
ಮದನ ಹೂಡಿದ ಸುಮದ ಶರವ ಟೆಲಿಫೋನ್ ಬೂತಿನಲ್ಲಿ. ಏನು ಸುಖ ಏನು ಸಿಹಿ ಏನು ಹಿತ ಏನು ಸವಿ ಪ್ರೇಮ ಜಿಂದಾಬಾದ್.
ಪ್ರೇಮ ಬಂದಿತು ಜಿಗಿದು ಕುಣಿದು ರಾಕೆಟ್ ವೇಗದಲ್ಲಿ. ಮದನ ಹೂಡಿದ ಸುಮದ ಶರವ ಟೆಲಿಫೋನ್ ಬೂತಿನಲ್ಲಿ. ಏನು ಸುಖ ಏನು ಸಿಹಿ ಏನು ಹಿತ ಏನು ಸವಿ ಪ್ರೇಮ ಜಿಂದಾಬಾದ್.
ಪ್ರೇಮ ಬಂದಿತು ಜಿಗಿದು ಕುಣಿದು ರಾಕೆಟ್ ವೇಗದಲ್ಲಿ. ಅತಿಲೋಕ ಸುಂದರಿಣಿ ಜಗದೇಕ ವೀರನ, ಅತಿಲೋಕ ಸುಂದರಿಣಿ ಜಗದೇಕ ವೀರನ, ತ್ರಿಕ್ಷಾಟು ಕಂಡೆ ನಾನು ಬಲ್ಲೆ ಏನು ಸ್ವಪ್ನದಲ್ಲಿ. ರಿಟೇಕ್ ಆಗಲಿ ಫ್ರೀಸ್ ಮಾಡಲಿ ಪ್ರೇಮ ಜಿಂದಾಬಾದ್. ಪ್ರೇಮ ಬಂದಿತು ಜಿಗಿದು ಕುಣಿದು ರಾಕೆಟ್ ವೇಗದಲ್ಲಿ.
ಮದನ ಹೂಡಿದ ಸುಮದ ಶರವ ಟೆಲಿಫೋನ್ ಬೂತಿನಲ್ಲಿ.
ಹಾ, ಹಾ.
ಓ
ಮೈ ಮೈ ತಾಕದು, ಒಳಗೆಲ್ಲ ಕಾಮನ. ಮೈ ಮೈ ತಾಕದು, ಒಳಗೆಲ್ಲ ಕಾಮನ. ಬೆವರಿಂದ ನೀರು ನೀರು ಬೆಂಕಿ ಕಂಡ ಮೇಳದಂತೆ.
ಕೆಂದುಟಿ ಶೀತಲ ಈ ಸೊಂಟ ಕೋಮಲ, ಸಿಗಿ ತಪ್ಪಿ ಕೊಂದ ವೇಳೆ ಹೂವ ಬೊಂಬೆ ಅಪ್ಪಿದಂತೆ.
ಸಮಯ ತಾಳನ ಸುಖದ ಕನ್ನಡ.
ಸಡಿಲ ಮಾಡನ ತೋಳ ಬಂಧನ, ಪ್ರೇಮ ಜಿಂದಾಬಾದ್. ಪ್ರೇಮ ಬಂದಿತು ಜಿಗಿದು ಕುಣಿದು ರಾಕೆಟ್ ವೇಗದಲ್ಲಿ.
ಮದನ ಹೂಡಿದ ಸುಮದ ಶರವ ಟೆಲಿಫೋನ್ ಬೂತಿನಲ್ಲಿ.
ಏನು ಸುಖ ಏನು ಸಿಹಿ,
ಏನು ಹಿತ ಏನು ಸವಿ.
ಪ್ರೇಮ ಜಿಂದಾಬಾದ್. ಪ್ರೇಮ ಬಂದಿತು ಜಿಗಿದು ಕುಣಿದು ರಾಕೆಟ್ ವೇಗದಲ್ಲಿ, ಮದನ ಹೂಡಿದ ಸುಮದ ಶರವ ಟೆಲಿಫೋನ್ ಬೂತಿನಲ್ಲಿ.